ನಮಸ್ಕಾರ. RCB ತಂಡಕ್ಕೆ ಪಂದ್ಯ ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು Phil Salt. ಬಳಿಕ ಮಾಡಿದರು ದೊಡ್ಡ ಘೋಷಣೆ. ಕೊಹ್ಲಿ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ ಆರ್ ವಿರುದ್ಧ RCB ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ Phil Salt ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ Phil Salt RCB ತಂಡ ಮತ್ತೊಬ್ಬ ಕ್ರಿಸ್ ಗೇಲ್ ಆಗ್ತಾರಾ ಅಥವಾ ಇಲ್ಲವಾ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಜೈಪುರದಲ್ಲಿ ನಡೆದ RCB ಮತ್ತು ಆರ್ಆರ್ ನಡುವಿನ ಐಪಿಎಲ್ ಇಪ್ಪತ್ತೆಂಟನೇ ಪಂದ್ಯದಲ್ಲಿ RCB ತಂಡ ಒಂಬತ್ತು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. RCB ತಂಡದ ಈ ಅಮೋಘ ಗೆಲುವಿಗೆ ಇಂಗ್ಲೆಂಡ್ ತಂಡದ ಸ್ಟಾರ್ ಆಟಗಾರ ಫಿಲಿಪ್ ಸ್ಲಾಟ್ ಕಾರಣ. ಏಕೆಂದರೆ ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೈದು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದ Phil Salt ಗೆಲುವಿನ ರೂವಾರಿ ಎನಿಸಿಕೊಂಡಿದ್ದಾರೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ ರಾಯಲ್ಸ್ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ಮೂರು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಆರಂಭಿಕ ಆಟಗಾರ ಯಶಸ್ವಿ ಜೈಸ್ವಾಲ್ ನಲವತ್ತೇಳು ಎಸೆತಗಳಿಂದ ಎಪ್ಪತ್ತೈದು ರನ್ ಮತ್ತು ಧ್ರುವ ಜುರೆಲ್ ಇಪ್ಪತ್ಮೂರು ಎಸೆತಗಳಿಂದ ಮೂವತ್ತೈದು ಹಾಗೂ Riyan Parag ಮೂವತ್ತು ರನ್ ಬಾರಿಸಿದರು. ಮತ್ತು RCB ತಂಡದ ಪರ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್, Josh Hazelwood, Krunal Pandya ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಪ್ಪತ್ನಾಲ್ಕು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂತ RCB ತಂಡಕ್ಕೆ Phil Salt ಹಾಗೂ Virat kohli ಬೊಂಬಾಟ್ ಆರಂಭವನ್ನ ನೀಡಿದರು. ಉಪ್ಪಿಗಿಂತ ಬೇರೆ ರುಚಿ ಇಲ್ಲ ಎನ್ನುವಂತೆ RCB ತಂಡಕ್ಕೆ ಸ್ಫೋಟಕ ಆರಂಭವನ್ನ ಒದಗಿಸಿಕೊಟ್ಟಿತು ಸ್ನೇಹಿತರೆ. ಅದರಲ್ಲಿಯೂ Phil Salt ಮೈದಾನದ ಮೂಲೆ ಮೂಲೆಗೂ ಚೆಂಡಿನ ದರ್ಶನವನ್ನ ಮಾಡಿಸಿದರು. ಆ ಫ್ಲಾಟ್ ಸಿಕ್ಸ್ ಹಾಗೂ ಕ್ಲೀನ್ ಹಿಟ್ಟಿಂಗ್ಗೆ ನೆರೆದಿದ್ದ ಅಭಿಮಾನಿಗಳು ಮನ ಸೋತಿದ್ರು ಅಂತಾನೆ ಹೇಳಬಹುದು. ಕೇವಲ ಇಪ್ಪತ್ತೆಂಟು ಎಸೆತಗಳಲ್ಲಿ ಅರ್ಧಶತಕ ಸಿಡಿಸಿದ Phil Salt ಆ ಬಳಿಕವೂ ತಮ್ಮ ಆರ್ಭಟವನ್ನ ಮುಂದುವರಿಸಿ ಮೂವತ್ಮೂರು ಎಸೆತಗಳಿಂದ ಅರವತ್ತೈದು ರನ್ ಸಿಡಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ Virat kohli ಅಜೇಯ ಅರವತ್ತೆರಡು ರನ್ ಬಾರಿಸಿದರೆ ಕೊನೆಯಲ್ಲಿ ದೇವದತ್ ಪಡಿಕಲ್ ಅಜೇಯ ನಲವತ್ತು ರನ್ ಬಾರಿಸಿ ತಂಡದ ಗೆಲುವಿನಲ್ಲಿ ಕೊಡುಗೆ ನೀಡಿದರು. ಇದರೊಂದಿಗೆ RCB ತಂಡ ಈ ಪಂದ್ಯವನ್ನ ಒಂಬತ್ತು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿತು. ಮತ್ತು ಇಂದಿನ ಪಂದ್ಯದಲ್ಲಿ RCB ತಂಡದ ಗೆಲುವಿನಲ್ಲಿ ಮಹತ್ತರ ಕೊಡುಗೆ ನೀಡಿದ Phil Salt ರವರು ಪ್ಲೇಯರ್ ಆಫ್ the match ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಸ್ನೇಹಿತರೆ. ಮತ್ತು RCB ಪಂದ್ಯ ಗೆದ್ದ ಬಳಿಕ ಮಾತನಾಡಿದ ಸಾಲ್ಟ್ ರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ನಾನು ಇಂದಿನ ಪಂದ್ಯದಲ್ಲಿನ ನನ್ನ ಆಟವನ್ನ ಖಂಡಿತವಾಗಿಯೂ ಎಂಜಾಯ್ ಮಾಡಿದ್ದೇನೆ. ಕೊಹ್ಲಿಯೊಂದಿಗಿನ ಆ ರನ್ನಿಂಗ್ ಬಿಟ್ವೀನ್ ನನ್ನನ್ನ ತುಂಬಾ ಸಂತೋಷಪಡಿಸಿತು ಎಂದು ಸಾಲ್ಟ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಪವರ್ ಪ್ಲೇನಲ್ಲಿ ಹೇಗೆ ಆಡಬೇಕು ಎನ್ನುವುದು ನನಗೆ ತಿಳಿದಿತ್ತು. ಅದರಂತೆ ಇಂದಿನ ಪಂದ್ಯದಲ್ಲಿ ನಾನು ನನ್ನ ನ್ಯಾಚುರಲ್ ಆಟದ ಮೇಲೆ ಹೆಚ್ಚು ಒತ್ತು ನೀಡಿದೆ ಮತ್ತು ಪೇಸರ್ ಇರಲಿ ಸ್ಪಿನ್ನರ್ ಇರಲಿ ಎಲ್ಲರನ್ನೂ ತರಾಟೆಗೆ ತೆಗೆದುಕೊಳ್ಳುವುದೇ ನನ್ನ ಮೂಲ ಉದ್ದೇಶವಾಗಿತ್ತು. ಮತ್ತು RCB ತಂಡವನ್ನ ಸಾಧ್ಯವಾದಷ್ಟು ಪವರ್ ಪ್ಲೇ ರನ್ ಕಲೆ ಹಾಕಿ ರನ್ ರೇಟ್ ಅನ್ನ ತಗ್ಗಿಸುವುದೇ ನನ್ನ ಉದ್ದೇಶವಾಗಿತ್ತು. ಅದರಂತೆ ಬ್ಯಾಟ್ ಬೀಸಿದೆ ಮತ್ತು ತಂಡದಲ್ಲಿ ಮನಸ್ಸು ಇಚ್ಛೆ ಹಾಗೂ ಫ್ರೀಡಮ್ನಿಂದಾಗಿ ಆಡುವ ಅವಕಾಶವಿದ್ದಿತು. ಹೀಗಾಗಿ ನಾನು ನನ್ನ ಬೆಸ್ಟ್ ಆಟವನ್ನ ನೀಡಿದೆ ಎಂದು ಸಾಲ್ಟ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನನ್ನ ಜೊತೆ ಕೊಹ್ಲಿ ಕೂಡ ಇಂದಿನ ಪಂದ್ಯದಲ್ಲಿ ಅದ್ಭುತ ಆಟವನ್ನು ನೀಡಿದ್ದಾರೆ. ಹೀಗಾಗಿ ಅವರಿಗೂ ಕೂಡ ಈ ಅವಾರ್ಡ್ ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಘೋಷಣೆಯನ್ನ ಸಾಲ್ಟ್ ನೀಡಿದ್ದಾರೆ. ನೋಡಿದಲ್ಲ, ಆರ್ ಸಿ ಬಿ ಪಂದ್ಯ ಗೆದ್ದ ಬಳಿಕ ಮ್ಯಾನ್ ಆಫ್ the match ಆಗಿ Phil Salt ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.